ವಾಸ್ತುವಿನ ಪ್ರಕಾರ ನಾವು ಪೂರ್ವದ ಭಾಗಕ್ಕೆ ಹೆಚ್ಚು ಈ ಕಬ್ಬಿಣದ ಮೊಳೆಗಳನ್ನು ಹೊಡಿತಕ್ಕಂಥದ್ದು ನಿಷಿದ್ಧವನ್ನು ಮಾಡಿ. ಕಪ್ಪು ಮೊಳೆಯ ಸಂಕೇತ ಅಂದರೆ ಕಬ್ಬಿಣದ ಸಂಕೇತ ಶನಿಯ ತತ್ವ. ಆದ್ದರಿಂದ ನಿಮಗೆ ಪೂರ್ವದಲ್ಲಿ ಹೆಚ್ಚು ಮಳೆ ಹೊಡೆದಷ್ಟು ಆ ಥರದ ನೆಗೆಟಿವ್ಸ್ ಎನರ್ಜಿ ಡ್ರಾ ಆಗ್ತದೆ, ಸ್ವಲ್ಪ ಕ್ಲಿಷ್ಟತೆಯನ್ನು ಕಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ನಿಷಿದ್ಧವನ್ನು ಮಾಡಿ. ಹಂಗು ಹೊಡಿಬೇಕಾದರೆ ಬ್ರಾಸ್ ಹುಡುಕಿ, ಬ್ರಾಸ್ ಮಳೆಗಳು ಸ್ವಲ್ಪ ಮಟ್ಟಿಗೆ ಅದನ್ನು ಮೇಂಟೈನ್ ಮಾಡಿ. ಗುರುಗಳೇ ಎಲ್ಲಿ ಥರ ಬ್ರಾಸ್ ಮಳೆಗಳು ಇಷ್ಟೊಂದು ಕಾಸ್ಟ್ಲಿ ಆಗಿದ್ದಾಗ ಅಂದಾಗ ಆದಷ್ಟು ಕೂಡ ಆದಷ್ಟು ನಿಯಮಿತವಾಗಿ ನೀವು ಬಳಕೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ವಾಸ್ತುವಿನ ಪ್ರಕಾರ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮೆಲ್ಲ ವಿಚಾರಗಳಿಗೆ ಖಂಡಿತವಾಗಿ ನಮಗೆ ಒಳ್ಳೆಯ ಸೊಲ್ಯೂಷನ್ ಕೊಡ್ತಕ್ಕಂಥದ್ದು tulasi kannada ಏಕೈಕ ಚಾನಲ್ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.